ಮರೀನ್ ರಫೇಲ್ ಒಪ್ಪಂದಕ್ಕೆ ಸಹಿ ಹಾಕಿದೆ ಭಾರತ ಹಾಗೆ ಫ್ರಾನ್ಸ್. ಇಂದು ಮಧ್ಯಾಹ್ನ ಒಪ್ಪಂದಕ್ಕೆ ಸಹಿ ಹಾಕಿದೆ. ನೋಡಿ, ಬಹಳ ಮುಖ್ಯವಾಗಿರುವಂತಹ ಒಪ್ಪಂದ ಇದು. ಈ ಸಂದರ್ಭದಲ್ಲಿ ಭಾರತಕ್ಕೊಂದು ಆನೆ ಬಲ ಅಂತ ಹೇಳ್ಬೋದು. ನಮ್ಮ ಯುದ್ಧ ವಿಮಾನಗಳು ಈಗಾಗಲೇ ಬಹಳಷ್ಟು ನಮ್ಮ ಬತ್ತಳಿಕೆಯಲ್ಲಿದ್ದಾವೆ. ರಫೇಲ್ ಇದರ ಒಂದು ಸಾಮರ್ಥ್ಯ ಇದೆ ಅಲ್ವಾ, ಅದು ಭಾರತಕ್ಕೆ ಬಹಳ ಉಪಯೋಗ ಆಗುತ್ತೆ. ಒಪ್ಪಂದಕ್ಕೆ ಸಹಿ ಹಾಕಿದೆ ಭಾರತ ಫ್ರಾನ್ಸ್. ಅರವತ್ಮೂರು ಸಾವಿರ ಕೋಟಿ ರೂಪಾಯಿ ಇಪ್ಪತ್ತಾರು ಮರೀನ್ ರಫೇಲನ್ನು ಖರೀದಿ ಮಾಡಿದೆ ಭಾರತ. ಪರಮಾಣು ಬಾಂಬ್ ಹಾರಿಸುವ ಸಾಮರ್ಥ್ಯವುಳ್ಳ ರಫೇಲ್ಗಳಿವು. ಭಾರತದ ಪರವಾಗಿ ರಕ್ಷಣಾ ಕಾರ್ಯದರ್ಶಿ rajesh kumar singh ಸಹಿ ಮಾಡಿದ್ದಾರೆ. ಇಪ್ಪತ್ತೆರಡು ಸಿಂಗಲ್ ಸೀಟರ್ ಇದ್ದಾವೆ, ನಾಲ್ಕು ಡಬಲ್ ಸೀಟರ್ ರಫೇಲ್ಗಳನ್ನು ಖರೀದಿ ಮಾಡಲಾಗಿದೆ. ಇದು ಈವರೆಗಿನ ಫ್ರಾನ್ಸ್ ಜೊತೆಗಿನ ಅತಿ ದೊಡ್ಡ ರಕ್ಷಣಾ ಒಪ್ಪಂದವಾಗಿದೆ. ಏಪ್ರಿಲ್ ಇಪ್ಪತ್ತ್ಮೂರರಂದು ಒಪ್ಪಂದಕ್ಕೆ ಅನುಮತಿ ನೀಡಿತ್ತು ಭದ್ರತೆ ಕುರಿತ ಸಂಪುಟ ಸಮಿತಿ. ಪಹಲ್ಗಾಮ್ ದಾಳಿಯ ನಂತರ ಕರೆಯಲಾಗಿದ್ದ ಆ ಒಂದು ಸಂಪುಟ ಸಮಿತಿ ಸಭೆಯಲ್ಲಿ ತೀರ್ಮಾನಕ್ಕೆ ಬರಲಾಗಿತ್ತು. ನೋಡಿ, ಈಗ ರಫೇಲ್ ಅನ್ನುವಂತಹ ಯುದ್ಧ ವಿಮಾನ ಇದೆ ಅಲ್ವಾ, ಅದು ಬಹಳಷ್ಟು ತಂತ್ರಜ್ಞಾನಗಳನ್ನು ಹೊಂದಿದೆ. ಏನಿದೆ ಹಾಗಾದರೆ ವಿನ್ಯಾಸ? ಒಂದು ಮತ್ತು ಎರಡು ಆಸನಗಳ ಜೆಟ್ ಐವತ್ತೆರಡು ಸಾವಿರ ಅಡಿ ಎತ್ತರವನ್ನು ತಲುಪುತ್ತೆ. ವಿಮಾನದ ರೆಕ್ಕೆಗಳು ಕೂಡ ಬಲಿಷ್ಠವಾಗಿದ್ದಾವೆ. ಐವತ್ತು ಪಾಯಿಂಟ್ ಒಂದು ಅಡಿ ಉದ್ದದ ರಫೇಲ್ ಎಂ ಹದಿನೈದು ಸಾವಿರ ಕೆಜಿ ತೂಗುತ್ತೆ. ರಫೇಲ್ ಎಂ ಬಜೆಟ್ನ ಇಂಧನ ಸಾಮರ್ಥ್ಯ ಹನ್ನೊಂದು ಸಾವಿರದ ಇನ್ನೂರ ಎರಡು ಕೆಜಿ. ಒಂದು ಮತ್ತು ಎರಡು ಆಸನಗಳ ಜೆಟ್ ಐವತ್ತೆರಡು ಸಾವಿರ ಅಡಿ ತಲುಪುತ್ತೆ. ರೆಕ್ಕೆಗಳು ತುಂಬಾ ಬಲಿಷ್ಠ ಆಗಿದ್ದಾವೆ. ರಫೇಲ್ ಮರೀನ್ ಜೆಟ್ಗಳ ವೇಗ ಗಂಟೆಗೆ ಎರಡು ಸಾವಿರದ ಇನ್ನೂರ ಐವತ್ತು ಇನ್ನೂರ ಐದು ಕಿಲೋಮೀಟರು. ನೌಕಾಪಡೆಯ ವಿಮಾನವಾಹಕ ನೌಕೆಯಲ್ಲಿ ರಫೇಲ್ ಮರೀನ್ ಬಳಕೆ ಮಾಡ್ತಾರೆ. ನೋಡಿ, ಬಹಳ ವಿಶೇಷತೆಗಳನ್ನು ಹೊಂದಿದೆ ಇದು, ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ನಮ್ಮ ಭಾರತದ ಸೇನೆಯ ಬತ್ತಳಿಕೆಗೆ ಸೇರ್ಪಡೆಯಾಗಿದೆ. ಬಹಳ ವರ್ಷಗಳ ಕನಸಿದು. ರಫೇಲ್ ವಿಚಾರವಾಗಿ ನಾವು ನೋಡಿದ್ವಿ, ರಾಜಕೀಯ ಸ್ವರೂಪವನ್ನು ಕೂಡ ಪಡೆದುಕೊಂಡಿತ್ತು ಒಪ್ಪಂದದ್ದು. ನೋಡಿ, ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ರಫೇಲ್ ಯುದ್ಧ ವಿಮಾನದ್ದು ಕೇವಲ ಒಂದು ನಿಮಿಷದಲ್ಲಿ ಹದಿನೆಂಟು ಸಾವಿರ ಮೀಟರ್ ಎತ್ತರ ತಲುಪುತ್ತೆ, ಬರೀ ಒಂದು ನಿಮಿಷದಲ್ಲಿ. ಪಾಕ್ನ ಎಫ್ ಸಿಕ್ಸ್ಟೀನ್ ಮತ್ತು ಚೀನಾದ ಜೆ ಟ್ವೆಂಟಿಗಿಂತ ಇದು ಉತ್ತಮವಾಗಿದೆ. ಮೂರು ಸಾವಿರದ ಏಳ್ನೂರು ಕಿಲೋಮೀಟರ್ ದೂರದವರೆಗೆ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ರಫೇಲ್ ಎಂ ಜೆಟ್ ತುಂಬಾ ಚಿಕ್ಕ ಜಾಗದಲ್ಲೂ ಕೂಡ ಇಳಿಯಬಹುದು. ಶಕ್ತಿಶಾಲಿ ಹಡಗು ವಿರೋಧಿ ಕ್ಷಿಪಣಿಗಳೊಂದಿಗೆ ಇದನ್ನು ಅಳವಡಿಸಬಹುದು. ಜಲಾಂತರ್ಗಾಮಿ ನೌಕೆಗಳನ್ನು ಪತ್ತೆ ಹಚ್ಚಲು ಮತ್ತು ನಾಶ ಮಾಡಲು ವಿಶೇಷ ರಾಡಾರ್ ಹೊಂದಿರುವಂತಹ ರಫೇಲ್ ಇನ್ನು ರಫೇಲ್ ಎಂಗೆ ಆಕಾಶದಲ್ಲಿಯೇ ಇಂಧನವನ್ನು ತುಂಬಿಸಬಹುದು. I N S Vikramaditya, I N S ವಿಕ್ರಾಂತ್ನಲ್ಲಿ MiG twenty nine K ವಿಮಾನಗಳಿದ್ದಾವೆ. ಅವುಗಳಲ್ಲಿ ರಫೇಲ್ ಎಂ ನಿಯೋಜಿಸಿದರೆ ಮತ್ತಷ್ಟು ಬಲ ಹೆಚ್ಚಳ ಆಗುತ್ತೆ. ಪಾಕಿಸ್ತಾನಕ್ಕೂ ಕೂಡ ಈಗ ಈ ಒಪ್ಪಂದ ಇದೆ ಅಲ್ವಾ, ನಡುಕ ಶುರುವಾಗ್ಬಿಟ್ಟಿದೆ. ಯಾಕಂದರೆ ಇಪ್ಪತ್ತಾರು ಯುದ್ಧ ವಿಮಾನಗಳು ಸೇರ್ಪಡೆಯಾಗಿದ್ದಾವೆ. ಅದು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಬಲಿಷ್ಠ ಸಾಮರ್ಥ್ಯವುಳ್ಳಂತಹ ಯುದ್ಧ ವಿಮಾನಗಳಾಗಿದ್ದಾವೆ.